ವೀಕ್ಷಕರು, ಇವತ್ತೇನು ಇಡೀ ರಾಜ್ಯದಲ್ಲಿ ಸ್ಟ್ರೈಕ್ ನಡೀತಾ ಇದೆ. ನಾನು ಹೇಳಿದೆ ಆಗಲೇ, ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲದೆ ಇವತ್ತು ಪ್ರೈವೇಟ್ ಹಾಸ್ಪಿಟ್ಲು ಕೂಡ ಇವತ್ತು ಬಾಗಿಲಾಕಿದೆ ಅಂತ ಹೇಳಿದ್ರೆ, ಅದರೂ ಕೂಡ ಇವತ್ತು ಅರುಂಧತಿ ಕ್ಲಿನಿಕ್ಕು, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕ್ಲಿನಿಕ್ಕು. ಇಲ್ಲೂ ಕೂಡ ಇವತ್ತು ಬಾಗಿಲಾಕಿ ಬೆಂಬ ಮುಖ್ಯರಕ್ಕೆ ಬೆಂಬಲ ಕೊಟ್ಟಿರೋ ನಾವು ನೋಡ್ತಾ ಇದ್ದೀವಿ. ಇನ್ನು ನೋಡೋಣ ಬನ್ನೂರಿನಲ್ಲಿ ಯಾವ್ಯಾವ ಹಾಸ್ಪಿಟ್ಲ್ಗಳು ಇವತ್ತು ವೈದ್ಯಕೀಯ ಬೆಂಬಲಕ್ಕೆ ಸ್ಟ್ರೈಕ್ ಕೊಡ್ತಾ ಇದೆ, ಸ್ಟ್ರೈಕ್ ಮಾಡೋಕ್ಕೆ ಏನು ಬೆಂಬಲ ಕೊಡ್ತಾ ಇದೆ ಅಂತ ಕೂಡ ನಾವು ನೋಡ್ಬೋದು. ಯಾವ ಊರಿಂದ ಬಂದಿದ್ದೀರಾ?
ದೇವನಹಳ್ಳಿ.
ಬೇವನಹಳ್ಳಿಯಿಂದ. ಯಾವ ಹಾಸ್ಪಿಟ್ಲಿಗೆ? ಮಂಜುನಾಥ್ ಕ್ಲಿನಿಕ್. ಏನಂದ್ರೆ ಇವತ್ತು ಬಾಗಿಲು ಓಪನ್ ಇಲ್ಲ ಅಂತಾರಾ?
ಓಪನ್ ಇಲ್ವಂತ, ನಿನ್ನೆನೂ ಓಪನ್ ಇಲ್ವಂತ.
ಓಕೆ ಓಕೆ ಹಾಂ ಹಾಂ ಹಾಂ
ಏನೋ ಬೋರ್ಡ್ ಹಾಕೋರು ಅಲ್ಲಿ, ನಮ್ಗೆ ಓದಕ್ಕೂ ಬರೋದು ಸರಿಯಾಗಿ.
ಓಕೆ ಓಕೆ ನೋಡಿ, ಇವತ್ತು ಹಳ್ಳಿಯಿಂದ ಬಂದಂಥ ಪ್ರೈವೇಟ್ ಡಾಕ್ಟರ್ ಇನ್ಸ್ಟಿಟ್ಯೂಷನ್ಗಳು ಏನಿದೆ ಇವತ್ತು ಮಂಜುನಾಥ್ ಅವರಾಗಿರ್ಬೋದು, ಇದೊಂದು ತುಂಬಾ ಪ್ರತಿಷ್ಠಿತವಾದಂತಹ ಹಾಸ್ಪಿಟ್ಲು. ಅಲ್ಲೂ ಕೂಡ ಇವತ್ತು ಇಲ್ಲ. ಈಗ ಈಗ ಜಸ್ಟ್ ಡಯಾಗ್ನೋಸಿಸ್ ತೆಗೆದಿರೋ, ಈಗ ಜಸ್ಟ್ ಬಾಗಿಲು ಹಾಕಿದ್ರು, ಡಯಾಗ್ನೋಸಿಸ್ ತೆಗೆದಿರೋಂಥವ್ರು ಕೂಡ ಬಾಗಿಲು ಹಾಕಿದ್ದಾರೆ. ಮಂಜುನಾಥ್ ಕ್ಲಿನಿಕ್ಕು ತುಂಬಾ ಫೇಮಸ್ ಆದಂಥ ಕ್ಲಿನಿಕ್ಕು. ಇಲ್ಲೂ ಕೂಡ ಇವತ್ತು ವೈದ್ಯಕೀಯ ಚಿಕಿತ್ಸೆ ವಿಚಾರವಾಗಿ ಇವತ್ತು ಬಾಗಿಲಾಗಿರೋದು. ಮತ್ತು ಎಲ್ಲ ಒಂದಷ್ಟು ನೋಡಿ ಜನ ಬಂದು ಬಂದು ಹೋಗ್ತಾ ಇದ್ದಾರೆ. ಯಾಕೆಂದರೆ ಏನೆಲ್ಲ ಇವತ್ತು ಟ್ರೀಟ್ಮೆಂಟು ಬೇಕು, ಒ ಪಿ ಡಿ ಎಲ್ಲೂ ಕೂಡ ಇಲ್ಲ ಅನ್ನೋದು ಕೂಡ ಮನವರಿಕೆ ಆಗಿದೆ ಅಂತ ಕಾಣುತ್ತೆ.
ಏನಕ್ಕೆ ಸರ್ ಬಾಗಿಲು ಹಾಕ್ತಾರೆ?
ನೋಡಿ, ಜನಗಳು ಒಂದೊಂದು ಹಾಸ್ಪಿಟ್ಲಿಂದ ಒಂದೊಂದು ಹಾಸ್ಪಿಟ್ಲಿಗೆ ಕೂಡ ತಿರುಗ್ತಾ ಇದ್ದಾರೆ. ಏನು ಪ್ರೈವೇಟ್ ಹಾಸ್ಪಿಟ್ಲ್ಗಳಿದೆಯೋ ಅವು ಕೂಡ ಇವತ್ತು ಬಾಗಿಲು ಹಾಕಿದ್ದಾರೆ. ಮಾದೇಶ್ವರ ಕ್ಲಿನಿಕ್ಕು ಡಾಕ್ಟ್ರು ಶಿವಕುಮಾರ್ ಮತ್ತು ರಾಘವೇಂದ್ರ ಕುಮಾರ್ ಅಂತ, ರಾಘವೇಂದ್ರ ಸರ್ ಅವರು, ಸ್ವಾಮಿಯವರು, ಅಲ್ಲೂ ಕೂಡ ಬಾಗಿಲು ಹಾಕಿದ್ದಾರೆ. ಎಲ್ಲ ಇವು ಜನಗಳೇನು ಮಾಡ್ತಾ ಇದ್ದಾರೆ ಅಂದರೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಇಲ್ಲ ಅಂತ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ಗಳು ಕೂಡ ಓಡಾಡ್ತಾ ಇದ್ದಾರೆ. ಹಾಗೆಯೇ ಡೆಂಟಲ್ ಪ್ರಸಾದ್ ಕ್ಲಿನಿಕ್ಕು, ಇಲ್ಲೂ ಸಿಕ್ಕಾಪಟ್ಟೆ ಜನ ಇರ್ತಿದ್ರು ಪ್ರೈವೇಟ್ ಡಾಕ್ಟ್ರು. ಹಾಗಾಗಿ ಇಲ್ಲೂ ಕೂಡ ಡೆಂಟಲ್ ಕ್ಲಿನಿಕ್ ಕೂಡ ಇವತ್ತು ಜನ ಇಲ್ಲ, ಅಂದರೆ ಕ್ಲೋಸ್ ಆಗಿದೆ. ಇವತ್ತು ಇಡೀ ರಾಜ್ಯದಲ್ಲಿ ಏನು ಪ್ರತಿಯೊಬ್ಬರು ವೈದ್ಯರು ಕೂಡ ಇವತ್ತು ಕ್ಲೋಸ್ ಮಾಡಿ ಬೆಂಬಲ ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡ್ತಾ ಇರೋದು ಬಸ್ ಸ್ಟ್ಯಾಂಡು ಗುರು ರಾಘವೇಂದ್ರ ಕ್ಲಿನಿಕ್ಕು. ಇವತ್ತು ರಾಘವೇಂದ್ರ ಕ್ಲಿನಿಕ್ ಓಪನ್ ಆಗಿದೆ, ಬಟ್ ಡಾಕ್ಟ್ರು ಬರ್ತಾರೆ ಅನ್ನೋ ಗೊತ್ತಿಲ್ಲ. ಇಡೀ ರಾಜ್ಯದಲ್ಲಿ ಏನು ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇವತ್ತು ಬನ್ನೂರು ಬಸ್ ಸ್ಟ್ಯಾಂಡಲ್ಲಿರುವಂಥ ಕೂಡ ಶೀಲಾ ಮೇಡಮ್ ಅವರು ಇದ್ದಾರೆ, ರಾಘವೇಂದ್ರ ಕ್ಲಿನಿಕ್ ಅಂತ ಓಪನ್ ಮಾಡ್ಕೊಂಡು. ನೋಡೋಣ, ಅವ್ರೇನು ಇದ್ದರೆ ಮಾತಾಡ್ಸೋಣ. ಎಷ್ಟು ಗಂಟೆ ಬರ್ಬೋದು?
ಹನ್ನೊಂದುವರೆ ಬರ್ತಾರೆ.
ಹನ್ನೊಂದುವರೆ, ಹನ್ನೊಂದು ಗಂಟೆ ಆಯಿತು. ಈ ಮಗು ಏನೇ ಹುಷಾರಿಲ್ವಾ?
ಗೊತ್ತಿಲ್ಲ ಯಾರ್ದು ಅಂತ.
ಯಾರು ಮಗು ಮಲಗಿಸಿರೋದು? ಹಾಂ ನೋಡಿ, ಈ ಮಗು ಕೂಡ ಹುಷಾರಿಲ್ಲದೇ ರಾಘವೇಂದ್ರ ಕ್ಲಿನಿಕಲ್ಲಿ ಇದೆ, ಬನ್ನೂರು ರಾಘವೇಂದ್ರ ಕ್ಲಿನಿಕ್ಕು.
ಏನ್ ಸ್ಟ್ರೈಕ್ ಬಗ್ಗೆನೇ ನೀವು ಇದ್ ಮಾಡ್ತಾ ಇರೋದು?
ಹಾಗಾಗಿ ಯಾವುದು ಹೇಳಿ?
ಹಿಂಗ್ ಮಾಡ್ಬಿಟ್ರೆ ಇಂಥ ಚಿಕ್ಕ ಮಕ್ಳು ಕಟ್ಕೊಂಡು ಎಲ್ಲ ಹೋಗೋದು? ಡಾಕ್ಟರ್ಗಳೆಲ್ಲ ಈ ತರ ಮಾಡ್ಬಿಟ್ರೆ ಎಮರ್ಜೆನ್ಸಿ ಅಂತ ಇರೋವು ಚಿಕ್ಕ ಮಕ್ಳುಗಳೆಲ್ಲ ಎಲ್ಲ ಹೋಗೋದು?
ಹ್ಞೂ ಹ್ಞೂ ಏನಾಗಿದೆ ಅಮ್ಮ ಪಾಪಗೆ?
ನೈಟ್ ಎಲ್ಲ ಸು- ತುಂಬಾ ಜ್ವರ.
ಹಾಂ ಹಾಂ ಹಾಂ
ಮೈಸೂರಿಗೆ ಹೋಗಿ ಮೈಸೂರಲ್ಲಿ ಇದ್ದು ಅಂತ ಹಿಂಗ ರಿಟರ್ನ್ ಬನ್ನೂರ್ ಬಂದು ತೋರಿಸ್ತಿರೋದು. ಅದೇ ಇಲ್ಲಿ ಬಂದು ಓಪನ್ ಇರೋದಕ್ಕೆ.
ಹೌದಾ? ಮೈಸೂರಲ್ಲಿ ತೋರ್ಸೋಕ್ಕಾಗಲಿಲ್ಲ. ಹಾಂ, ಅಲ್ಲ, ಎಮರ್ಜೆನ್ಸಿ ಇದ್ದರೆ ನೋಡ್ತಾರಲ್ಲಮ್ಮ, ಈಗ ಎಮರ್ಜೆನ್ಸಿ ಕೇಸ್ ಇದ್ದರೆ.
ಹಾ, ಏ ಎಮರ್ಜೆನ್ಸಿ ವಾರ್ಡ್ಗೆ ಹಾಕತ್ತಾರಂತೆ. ಇಂಥ ಚಿಕ್ಕ ಮಕ್ಳೆಲ್ಲ ತಕೋಗಿ ಎಮರ್ಜೆನ್ಸಿಗೆ ಎಲ್ಲ.
ತಾವು ಎಲ್ಲಿ ಹೋಗಿದ್ರಿ? ಯಾವ ಹಾಸ್ಪಿಟ್ಲಿಗೆ ಹೋಗಿದ್ರಿ?
ಫೋನ್ ಮಾಡಿ ಕೇಳ್ದೆ ಸರ್, ಎಲ್ಲೂ
ಮೂರ್ನಾಲ್ಕು ಫೋನ್ ಮಾಡಿ ಕೇಳಿ ಆಗ್ದೋದಕ್ಕೆ ಇಲ್ಲಿ ಹೋಗಿಲ್ಲ.
ಅಲ್ಲ, ನೀವು ಮೈಸೂರಿಗೆ ಎಲ್ಲಿ ಹೋಗಿದ್ರಮ್ಮ?
ಹೋಗಿಲ್ಲ ಸರ್.
ಈಗ ಹೋಗೋಕೆನೆ ಹೋಗಿ ಇದ್ ಮಾಡಿ ಹೋಗ್ಬೇಡಿ, ಎಲ್ಲ ಫುಲ್ಲು ಇದಾಗಿ.
ಯಾವ ಊರಮ್ಮ ತಾವು?
ನಾವಿಲ್ಲೇ ಬನ್ನೂರ್ ಪಕ್ಕ ಸೇನೆಪತ್ತಳ್ಳಿ, ಇಲ್ಲಿಂದ ಎರಡು ಕಿಲೋಮೀಟರ್ ಆಯ್ತದೆ.
ಓಕೆ, ಆಗ ತುಂಬ ಜ್ವರ ನಮ್ಮ ಮಗುಗೆ?
ನೈಟ್ ಎಲ್ಲ ತುಂಬಾ ಜ್ವರ.
ಹಾಂ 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 ಹಾಗಾಗಿ ಇಲ್ಲಿ ರಾಘವೇಂದ್ರ ಕ್ಲಿನಿಕ್ ಬಂದಿದ್ದೀರಾ?
ಅಲ್ಲೂ ಸುಮಾರು ತಮ್ಮ ಇದು ಅಲ್ಲಿ ಕ್ಲಿನಿಕ್ಕು ಅಲ್ಲಿ ಇಲ್ಲಿ ಬನ್ನೂರು ಗೌರ್ಮೆಂಟು ಅದು ಎಲ್ಲ ಇದಾಗದೆ. ಇಲ್ಲಿ ಓಪನ್ ಇರೋದಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ ಡಾಕ್ಟರ್ ಬರೋವರೆಗೂ.
ಹ್ಞೂ ಹ್ಞೂ ಬರ್ತಾರಂತೆ ಡಾಕ್ಟ್ರು.
ಬರ್ತಾರೆ ಅಂತ ಫೋನ್ ಮಾಡಿ ಕೇಳೇ ವೆಯ್ಟ್ ಮಾಡ್ತಾ ಇರೋದು.
Okay okay. ಇವರು ಮೈಸೂರಿಗೆ ಹೋಗದಂಥ ಮಕ್ಕಳು ಕೂಡ ಕರ್ಕೊಂಬಂದು ಇವತ್ತು ಏನು ಪ್ರೈವೇಟ್ ಕ್ಲಿನಿಕ್ಗಳಿದೆಯೋ, ಈಗ ಶೀಲಾ ಮೇಡಮ್ ಕೂಡ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅವರ ಯಾರೋ ಇಲ್ಲಿ ಡಿ ಗ್ರೂಪ್ ನೌಕರು ಯಾರಿದ್ದಾರೆ ಅವ್ರು ಹೇಳ್ತಾ ಇದ್ದಾರೆ. ನೋಡೋಣ. ಪಾಪ ಅವ್ರ ಮಗುಗೆ ತುಂಬ ಹುಷಾರಿಲ್ಲ ಅಂತ ಕೂಡ ಹೇಳ್ತಾರೆ. ಯಾವ ಊರಿಂದ ಯಜಮಾನ್ರು ಬಂದಿರೋದು?
ಸೇನಾಪತಿ.
ಸೇನಾಪತಳಿಯಿಂದ. ಎಲ್ಲ ಕಡೆ ಕೇಳಿದ್ರಾ?
ಫೋನ್ ಮಾಡಿ ಕೇಳ್ದ ಸರ್, ಎಲ್ಲ ಬಂದು ಕೇಳಿದ್ರು.
ಎಲ್ಲ ಎಲ್ಲಿ ಕೇಳಿದ್ರಿ?
ಊರಿಂದ ಫೋನ್ ಮಾಡಿ ಕೇಳಿದ್ರು, ಅಡ್ರೆಸ್ ಇಸ್ಕೊಂಡು
ಹಾಂ ಹಾಂ ಇವತ್ತು ಡಾಕ್ಟ್ರು ಬರ್ತಾರಂತೆ ಇವರು.
ಬರ್ತೀನಿ ಅಂತ.
ಓಕೆ ಓಕೆ. ತಾವು ನೋಡ್ತಾ ಇದ್ದೀರಾ, ಇಲ್ಲಿ ವಿನಯ್ ಡಾಕ್ಟರ್ ವಿನಯ್ ಕ್ಲಿನಿಕ್ ಕೂಡ ಇವತ್ತು ಬಾಗಿಲಾಕಿದೆ. ಬಂದು ಎಲ್ಲ ಪಾಪ ಯಾರಿಗೆಲ್ಲ ರೋಗಿಗಳ ಸಮಸ್ಯೆ ಬಂದು ವಾಪಸ್ ನೋಡ್ಕೊಂಡು ಹೋಗ್ತಾ ಇರೋದು ನೋಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ಇಲ್ಲಿ ಮಾತೃಶ್ರೀ ಕ್ಲಿನಿಕಲ್ಲೂ ಇವತ್ತು ಡಾಕ್ಟ್ರು ಯೋಗೇಶ್ವರು ಬಿ ಎಮ್ ಎಸ್ ಮಾಡಿರೋರು ಬರ್ತಾರೆ ಏನೋ ಕೇಳೋಣ. ಅವರು ಡಿ ಗ್ರೂಪ್ ಯಾರೋ ಇದ್ದಾರೆ, ನೋಡೋಣ, ಮಾತಾಡ್ಸೋಣ. ಇವತ್ತು ರೋಗಿಗಳು ಸಿಕ್ಕಾಪಟ್ಟೆ ಹೈರಾಣ ಆಗ್ಬಿಟ್ಟಿದ್ದಾರೆ ಪಾಪ. ಅವ್ರ ಕೈಯಲ್ಲಿ ಕೂರಕ್ಕಾಗ್ತಿಲ್ಲ, ನಿಲ್ಲಕ್ಕಾಗ್ತಿಲ್ಲ, ಆ ಮಟ್ಟಿಗೆ ಆಗಿದೆ ಇವತ್ತು. ಆದರೆ ಇಲ್ಲಿ ಬನ್ನೂರಿನಲ್ಲಿ ಕೂಡ ಕಟ್ಟುನಿಟ್ಟಾದಂಥ ಪ್ರೈವೇಟ್ ಮತ್ತು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಇವತ್ತು ಡಾಕ್ಟ್ರುಗಳು ಮುಷ್ಕರನ ಬೆಂಬಲಿಸಿರೋದನ್ನ ನಾವು ನೋಡ್ಬೋದು. ಇಲ್ಲೂ ಕೂಡ ಇವತ್ತು ಮಾತೃಶ್ರೀ ಕ್ಲಿನಿಕ್ಕು ಯೋಗೇಶ್ ಅವರು ಕ್ಲಿನಿಕ್ ಕೂಡ ಅರ್ಧ ಬಾಗಿಲಾಕಿದ್ದಾರೆ. ಬಟ್ ಡಾಕ್ಟ್ರು ಬರ್ತಾರೇನೋ ಗೊತ್ತಿಲ್ಲ. ಯಾರು ಕೂಡ ಇಲ್ಲಿ ಇಲ್ಲ. ಯಾರು ಇಲ್ವಾ ಇಲ್ಲಿ? ಯಾರು ಇಲ್ವಾ? ಎಸ್, ಅರ್ಧ ಡೋರ್ ಹಾಕಿದ್ದಾರೆ, ಅರ್ಧ ಡೋರ್ ತೆಗ್ದಿದ್ದಾರೆ. ಏನೋ ಗೊತ್ತಿಲ್ಲ, ಬರ್ತಾರೇನೋ ಗೊತ್ತಿಲ್ಲ, ಡೌಟು. ಇಲ್ಲಿ ಯಾರು ಕೂಡ ಇಲ್ಲಿ ಇಲ್ಲ.
ನಾವು ಎದುರು ರಂಗಸಮುದ್ರ ಕೂಡ ಹೋಗಿದ್ವಿ, ಅಲ್ಲಿಗೂ ಡಾಕ್ಟ್ರು ಇಲ್ಲ.
ರಂಗಸಮುದ್ರದಲ್ಲೂ ಇಲ್ಲ. ಹಾಂ ಹಾಂ
ಪ್ರೈವೇಟ್ ಡಾಕ್ಟ್ರು ಒಬ್ಬರು ಬಂದಿಲ್ಲ ಇಲ್ಲಿ.
ಅಲ್ಲೂ ಬಂದಿಲ್ಲ ಪ್ರೈವೇಟ್ ಡಾಕ್ಟ್ರುಗಳೆಲ್ಲ. ಹಾಂ, ಮತ್ತು ಡಾಕ್ಟ್ರುಗಳ ಮೇಲೆ ಹಲ್ಲೆ ಮಾಡ್ತೀರಾ ಸಾರ್ವಜನಿಕರು, ಡಾಕ್ಟ್ರಿಗೂ ಕ ರೇಪ್ ಆಗ್ತದೆ. ಏನು ಅದಕ್ಕೇನು ಬೆಲೆನೇ ಇಲ್ವ ಅವ್ರಿಗೆ? ಹಾಗಾದ್ರೆ ಈ ರೀ ಇಡೀ ರಾ ಇಡೀ ದೇಶದಲ್ಲೇ ಆಗಿದೆ ಇವತ್ತು.
ಇಲ್ಲಿ ಹಾಂ,
ಆಯಿತಾ? ನೀವು ಡಾಕ್ಟ್ರಿಗೂ ಸಾರ್ವಜನಿಕವಾಗಿ ಡಾಕ್ಟ್ರುಗಳ ಮೇಲೆ ಹಲ್ಲೆ ಮಾಡಿದ್ರೆ ಇನ್ನೇನು ಮಾಡ್ತಾರೆ ಅವರು? ಆಯ್ತಾ? ಒಬ್ಬ ಡಾಕ್ಟ್ರಿಗೆ ರೇಪ್ ಮಾಡಿ ಮರ್ಡರ್ ಮಾಡ್ತಾರೆ ಅಂತಂದರೆ ಇಡೀ ದೇಶ ಸ್ಟ್ಯಾಂಡ್ ಆಗಿದೆ. ಅದಕ್ಕೆ ಅರ್ಥ ಮಾಡ್ಕೊಬೇಕು ಸಾರ್ವಜನಿಕರು ಇವತ್ತು ವೈದ್ಯಕೀಯ ವೃಂದದಲ್ಲಿ ಏನು ತೊಂದರೆ ಆಗ್ತಿದೆ ಅಂತ.
ಇಲ್ಲ ಇಲ್ಲ
ಅಲ್ಲಿ ಮೇಲ್ಗಡೆ ದ ಗುಡ್ಡದ ಮೇಲೆ ಇಟ್ವಳ್ಳಿ ಕ್ಲಿನಿಕ್ ಇದೆಯಲ್ಲ, ಅಲ್ಲೂ ಅದು ಇಲ್ವಾ?
ಇಲ್ಲ ಸರ್,
ಗೌರ್ಮೆಂಟ್ ಹಾಸ್ಪಿಟ್ಲು
ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿಲ್ಲ,
ಹೋಗಲಿಲ್ಲ ನೀವು? ಹಾಂ ಹಾಂ ರಂಗಸಮುದ್ರದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಇಲ್ಲ.
ಅಲ್ಲಿಗೂ ಹೋಗಿಲ್ಲ. ಅವ್ರು ಪ್ರೈವೇಟಲ್ಲಿ ತೋರ್ಸೋರು, ಗೌರ್ಮೆಂಟಲ್ಲಿ ತೋರಿಸಿದ್ವಿ ಒಂದು ಮೂರ್ನಾಲ್ಕು ದಿನ, ಹುಷಾರಾಗಲಿಲ್ಲ.
ಹಾಂ ಹಾಂ ಇವತ್ತು ಇಲ್ಲ ಅಲ್ಲಿ. ಓಕೆ, ನೋಡಿ ಎಲ್ಲ ಕ್ಲಿನಿಕ್ಗಳಿಗೂ ಜನಗಳು ಅಲಿತಾ ಇದ್ದಾರೆ. ವೀಕ್ಷಕರೇ, ಇವತ್ತು ಕೂಡ ಇಲ್ಲಿ ಏನು ನಾಗರಾಜ್ ಕ್ಲಿನಿಕ್ ಅಂತ ಇಟ್ಕೊಂಡಿದ್ದಾರೆ. B M S doctor Bharataraju ಅವರ ಒಂದು ಕ್ಲಿನಿಕಲ್ಲಿ ಕೂಡ ಇವತ್ತು ಬಾಗಿಲಾಕಿದೆ. ತಾವು ನೋಡ್ತಾ ಇದ್ದೀರಾ. ಬಂದೂರಿನಲ್ಲಿ ತುಂಬಾ ಬಿ ಎಮ್ ಎಸ್ ಕ್ಲಿನಿಕ್ಗಳಿದೆ. ಹಾಗಾಗಿ ರೋಗಿಗಳಿಗೆಲ್ಲ ಪರಿಚಯ ಆಗಿದೆ. ಬಂದು ಬಂದು ಅವರು ಎಲ್ಲ ಕಡೆನೂ ಸುತ್ತಾ ಇದ್ದಾರೆ. ಒಟ್ಟಿನಲ್ಲಿ ಇವರು ಕೂಡ ಒಂದು ನೋಟಿಫಿಕೇಷನ್ ಹಾಕಿದ್ದಾರೆ, ಇವತ್ತು ರಜೆ ಇದೆ ಶನಿವಾರ ಅಂತ. ಅಂದರೆ ಇದು ನೆನ್ನೆ ಅನ್ಸಿರೋದೇ ಗೊತ್ತಿದೆ ಅಂತ ಕಾಣುತ್ತೆ ಅವ್ರಿಗೆ. ಆಲ್ರೆಡಿ ಆಯುಷಿಂದ ಅವ್ರಿಗೆ ನೋಟಿಸ್ ಬಂದಿರುತ್ತೆ. ಸಿದ್ದೇಶ್ವರ ಆಯುರ್ವೇದಿಕ್ ಔಷಧಾಲಯ ಇಲ್ಲೂ ಕೂಡ ಡಾಕ್ಟ್ರು ಬರಲ್ಲ ಅಂತ ಕೂಡ ಹೇಳ್ತಾರೆ. ಮೇಡಮ್, ಡಾಕ್ಟ್ರು ಬರ್ತಾರಾ? ಡಾಕ್ಟ್ರು ಇವತ್ತು ಬರಲ್ಲ, ರಜಾ. ಏನು ಇವತ್ತು ಮುಷರಕ್ಕೆ ಅವರು ಕೂಡ ಹೋಗಿದಾರಾ?
ರಜೆ ಅಂತ ಹೇಳಿದ್ದಾರೆ. ಮೆಡಿಕಲ್ ಮಾತ್ರ ಓಪನ್ ಇದೆ. ಓಕೆ. ಇಲ್ಲಿ ಹಾಸ್ಪಿಟ್ಲ್ ಎದುರುಗಡೆ ಅಂತ ಇರುವಂಥದ್ದು ಸಿದ್ದೇಶ್ವರ ಆಯುರ್ವೇದಿಕ್ ಕ್ಲಿನಿಕ್ಕು. ಇವರು ಕೂಡ ಬರಬೇಕಾಯ್ತು, ಹಾಗಾಗಿ ಬಂದಿಲ್ಲ ಸಿದ್ದರಾಮ ಡಾಕ್ಟ್ರು. ಅಲ್ಲಿಗೆ ಅರ್ಥ ಅರ್ಥ ಮಾಡ್ಕೊಳ್ಳಿ, ಇವತ್ತು ಹಲವಾರು ಬನ್ನೂರಿನಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ, ಹಲವಾರು ಪ್ರೈವೇಟ್ ಡಾಕ್ಟ್ರುಗಳು ಕೂಡ ಬಂದಿಲ್ಲ, ಮತ್ತು ಅವರು ಆ ಒಂದು ಕ್ಲಿನಿಕ್ಗಳು ಓಪನ್ ಆಗಿಲ್ಲ ಅನ್ನೋದು ಇಲ್ಲಿ ತಾವು ನೋಡ್ತಾ ಇರೋಂಥದ್ದು ನೋಡ್ಬೋದು. ನೋಡಿ, ಆಟೋ ಮಾಡ್ಕೊಂಡು ಹಳ್ಳಹಳ್ಳಿಯಿಂದ ಬರ್ತಾ ಇರೋದೊಂದು ನಾವು ನೋಡ್ಬೋದು. ಹಾಗೆಯೇ ಇವತ್ತೇನು ಇಡೀ ದೇಶ ಆ ಒಂದು ಹೆಣ್ಮಗಳ ಬಗ್ಗೆ ಸ್ಟ್ಯಾಂಡಾಗಿ ನಿಂತಿರೋದು ನಿಜವಾಗ್ಲೂ ಖುಷಿಯಾದ ವಿಚಾರ. ಜೊತೆಗೆ ರಾಜ್ಯ ಸರ್ಕಾರ ಏನು ಇವ್ರಿಗೆ ಏಳನೇ ವೇತನ ಆಯೋಗದ ಆ ವೇತನದಲ್ಲಿ ವೇತನ ಪರಿಷ್ಕರಣೆ ಮಾಡಬೇಕು ಅಂತ ಏನು ಹೇಳಿತ್ತು, ಆ ವೇತನ ಪರಿಷ್ಕರಣೆಯಲ್ಲಿ ಇದು ಕೂಡ ಒಂದು ಅದೊಂದು.